See, I respect him. ನಾನು ಅವ್ರ ಕೈ ಕೆಲಸ ಮಾಡಿದ್ದೀನಿ, ಅವ್ರ ಗೌರವ ಕೊಡಬೇಕು, ಕೊಡ್ತೀನಿ. But he crossed his level, he crossed his level. ಅವ್ರಿಗೆ ಸರ್ಕಾರ ಉಳಿಸ್ಕೊಳಕ್ ಆಗ್ಲಿಲ್ಲ, ಅನ್ಕಂಡೀಷನ್ ಸಪೋರ್ಟ್ ಮಾಡ್ದವ್. ವಿಷ ಕೊಟ್ಬಿಟ್ಟೆ ಅಂತ ಹೇಳ್ತಾ ಇದ್ರು, ವಿಷ ಹಾಕ್ಬಿಟ್ಟೇನೋ ಏನು ವಿಷ ಕೊಟ್ಬಿಟ್ಟು ಅಂತ ಹೇಳಿದ್ರು. Let he come out. Then he came out with lot of purse, so I to retract it. Where there is an action, there'll be reaction.
ನಿಮ್ಮ ಪ್ರಧಾನಮಂತ್ರಿ
ಇನ್ನ ಬಹಳ ಇದೆ, ಇನ್ನ ಬಹಳ ಇದೆ. ಅಲ್ಲಿ ಹೆಣ್ಮಕ್ಳ ಸ್ವಾಭಿಮಾನ, ರಾಜ್ಯದ ಹೆಣ್ಮಕ್ಳ ಸ್ವಾಭಿಮಾನಕ್ಕೆ ಕೈ ಹಾಕ್ಬಿಟ್ರೆ ನಮ್ಮ ಆಸ್ತಿ ನಮ್ಮ ಹೆಣ್ಮಕ್ಳು, ಹೆಣ್ಮಕ್ಳ ಬದುಕು.
ಪ್ರಧಾನಮಂತ್ರಿ
ನೀವು ಪ್ರೆಸ್ ಮೀಡಿಯಾನ ಹೇಳಿ ಯಾವುದಕ್ಕೆ? ನಾವು we believe collective leadership. Collective leadership ಅಲ್ಲಿ ಕಾಂಗ್ರೆಸ್ ಪಾರ್ಟಿ ಯಾವಾಗಲೂ ನಂಬಿಕೆ ಇದೆ. ಸೊ ಕಲೆಕ್ಟಿವ್ ಲೀಡರ್ಶಿಪ್ ಅಲ್ಲಿ ನಮ್ಮ ಇಂಡಿಯಾ ಕೂಟ ಗೆದ್ದ ಮೇಲೆ ಕೂತ್ಕೊಂಡು ನಮ್ಮ ಪಕ್ಷ ಇಂಡಿಯಾ ಕೂಟ ತೀರ್ಮಾನ ಮಾಡ್ತದೆ.
ಸರ್, ಅಂತಿಮವಾಗಿ ಲೋಕಸಭಾ ಚುನಾವಣೆ ಆದ ಬಳಿಕ ನಿಮ್ ಡೆಸಿಗ್ನೇಷನ್ ಏನಾದ್ರು ಚೇಂಜ್ ಆಗುತ್ತಾ? ನಿಮ್ ಡೆಸಿಗ್ನೇಷನ್ ಏನಾದ್ರು ಚೇಂಜ್ ಆಗುತ್ತಾ? ಲೋಕಸಭಾ ಚುನಾವಣೆ ಬಳಿಕ ನಿಮ್ಮ ಡೆಸಿಗ್ನೇಷನ್ ಈಗ ಚೇಂಜ್ ಆಗುತ್ತಾ?
ಏನ್ ನನ್ನ ಡೆಸಿಗ್ನೇಷನ್ ಚೇಂಜ್ ಮಾಡಕ್ ಬಹಳ ಇಷ್ಟ ಇರಂಗಿದೆ ನಿಮ್ಗೆ? Okay, last question.
Sir, Kumaraswamy ಅವರು ಮಹದಾಯಿ ಮತ್ತು ಮೇಕೆದಾಟು ಯೋಜನೆ ಜಾರಿ ಮಾಡಲಿಕ್ಕೋಸ್ಕರ ನನ್ನನ್ನು.
ಅಲ್ಲಪ್ಪ, ಕೊಟ್ಟ ಕುದುರೆಯನ್ನು ಹೇರಲು ಹರಿಯದೆ ಮತ್ತೊಂದು ಕುದುರೆಯನ್ನು ಹೇರಲು ಬಯಸುವನು ವೀರನು ಅಲ್ಲ ಶೂರನು ಅಂತ ಇದು ಬಿಜೆಪಿಗೂ ಹೇಳ್ತಾ ಇದ್ದೀನಿ, ದಳಕ್ಕೂ ಹೇಳ್ತಾ ಇದ್ದೀನಿ. No impact. Congress government will Karnataka will be more stronger than the earlier.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.